ಆ ಬಳಿರೇ, ಆ ದುಷ್ಟರಾದ ಶಕ್ತಿ ಸುಧನ ಪ್ರಚೋದನ ಆದರೂ ಎನ್ನ ಕೂಡ ಎನ್ನ ಕೂಡ ಆದರೂ ಮರಣ. ಆ ಓ ಲಕ್ಷ್ಮೀ ರಮಣಿ ಬಳಿರೇ, ನಿನ್ನಿಂದ ಆಗದ ಕಾರ್ಯವು ನಾನು ಮಾಡಿ ಜಯ ಪಡೆದು ಬಂದಿರುವೆ. ಇನ್ನು ಈಗ ನಮ್ಮ ವೈಕುಂಠಕ್ಕೆ ಯಾವ ತೊಂದರೆವಿಲ್ಲ. ನೀನು ಲಕ್ಷ್ಮೀ ದೇವಂದಿಗೆ ಸುಖದಿಂದ ಸುಖದಿಂದ ಜಗತ್ ಪಾಲನೆ ಮಾಡು, ಭಕ್ತರನ್ನು ಕಾಪಾಡು ದೇವ ದೀನ ಬಾಂಧವ.
ಬಲ ಬಲ ಸುದರ್ಶನ,
ನಾರಾಯಣ ನಾರಾಯಣ,
ಮೆಚ್ಚಿದೆನೋ ನಾನಿನ್ನ ಸುರಥನ.
ಯಾವ ಲೋಕದಲ್ಲಿ ಮೆಚ್ಚಿರುವೆ?
ಉಪಟಾಳವ ಅಧಿಕವಾಗಿತ್ತು, ಅದನ್ನು ಆ ದುಷ್ಟರು ರಕ್ಕಸರ ಉಪಟಾಳವ ಅಧಿಕವಾಗಿತ್ತು, ಅದನ್ನು ಪರಿಹರಿಸಲು ನಿನ್ನಿಂದಲೂ ಇನ್ನೂ ಅನೇಕ ಆಯುಧಗಳನ್ನು ಧರಿಸಿ ಬ್ರಹ್ಮಾಂಡದ ಉದ್ರದೊಳ್ ಧರಿಸಿದ ಆ ಈ ಮಹಾವಿಷ್ಣುವಿಂದಲೂ ಆಗಲಿಲ್ಲವೇ ಸುದರ್ಶನ?
ಅವೋ ನಾರದ,
ಇಂಥ ಅಸಧ್ಯ ಕಾರ್ಯ ಮಾಡಿ ಜಯ ಪಡೆದು ಬಂದಂತ ನಿನ್ನಂತ ಪರಾಕ್ರಮಿ ಶಾಲಿ
ಅವೋ ಸ್ವಾಮಿ, ಯಾವ ಲೋಕದಲ್ಲಿ ಜನಿಸಿ ಬಂದಿರುವೆ?
ಯಾವ ಲೋಕದಲ್ಲಿ ಅಂತ ಕೇಳಿದ ಸುದರ್ಶನ? ರಾಯಚೂರು ಜಿಲ್ಲಾ ಸಿಂಧನೂರು ತಾಲೂಕು ಮಾರ್ಸದ ಗ್ರಾಮದಲ್ಲಿ ನಿನ್ನಂತ ಪರಾಕ್ರಮಿ ಶಾಲಿ ಎಲ್ಲಿ ಹುಡುಕಿದ್ರು ಇಲ್ಲೇ ಸಿಗ್ತೀಯ ಸುದರ್ಶನ.
ಬಲೆ ಬಲೆ ಬಲೆ,
ಯಾರೋ ನಿನ್ನ ಸರಿಸಮನ?
ಹೌದಪ್ಪ.
ನಾರಾಯಣ.
ಅವೋ ಅವೋ ದೇವ, ಅಪ್ಪಯ್ಯ ನಿನ್ನಷ್ಟಾಗಲ್ಲ ಅಪ್ಪಯ್ಯ. ದೇವಾದಿ ದೇವ, ಏನಿದ್ದರೂ ಎನ್ನ ಅಪರಾಧವಂ ಮನಸ್ಸು. ನಿಮ್ಮ ಅಪ್ಪಣೆಯಂತೆ ಆ ಧನುಜರಂ ಸಂಹರಿಸಿ ಬಂದಿರುವೆನು. ಬರುವಾಗ ಮಾತ್ರ ಅರಿತಾದರೂ ಅಥವಾ ಮರಿತಾದರೂ ನೀನು ಮಾಡಿದ ಕಾರ್ಯವು ನಾನು ಮಾಡಿ ಬಂದೆನೆಂದು ರೋಷದಿಂದ ನಾನು ನುಡಿದಿರುವ ಮಾತ್ರ ನಿಜ. ಇಷ್ಟರ ಮಾತಿಗೆ ಎನ್ನ ಮೇಲೆ ಬೇಸರಾಗಬೇಡ. ಎನ್ನ ಎನ್ನ ಅಪರಾಧವ ಮನಸ್ಸು. ಮ ಮೊದಲಿನಂತೆ ಎನ್ನ ಆನಂದ ಮಾನಸನಾಗಿ ನಿನ್ನ ಬಲಸ್ತ್ರದಲ್ಲಿ ತೋರಿಸು ಮಧುಸೂದನ, ಇಷ್ಟೇ ಎನ್ನ ವಿಜ್ಞಾಪನ.
ಮದಕೈಟವರ್ಧನ, ಮದಕೈಟವರ್ಧನ, ನಿನ್ನ ಹೆಚ್ಚಿನ ಆಯುಧವಾದ ಆ ಸುದರ್ಶನನ್ ನಿನ್ನ ಹಸ್ತದೊಳ ಹಿಡಿದು ಮೌನವಾಗಿರುವ ಕಾರಣವೇನು? ಮೇಲಾಗಿ ಬ್ರಹ್ಮಾಂಡದ ಉದ್ರದೊಳ್ ಈ ಚಕ್ರ ಆಯುಧವು ನೀನು ಜಯಿಸಲಾರದೆ ಈ ಪ್ರಚಂಡ ಧನುಜರನ್ನು ಸಂಹರಿಸಿ ಬಂದಿರುವ ಇಂಥ ಬಲವಾದ ಆಯುಧ ಸಹಾಯ ನಿನಗೆ ಬೇಕಿಲ್ಲವೇ ಮದಕೈಟವರ್ಧನ?
ನಾರದ,
ಈ ಸುದರ್ಶನ ಧಿಕ್ಕರಿಸಿದರೆ ನಿನಗೆ ಸಹಾಯ ಮಾಡುವರು ಯಾರು? ಆದ ಕಾರಣ ಈ ಧೀರನಾದ ಸುದರ್ಶನ ಸ್ವೀಕರಿಸೋ ನಾರಾಯಣ.
ಅಹೋ ನಾರದ,
ಅಹೋ ದೇವಾ,
ನೀವುಗಳು ಹೇಳುವ ಮಾತು ನಿಜ. ನಾ ಆದರೆ ನಾನೆಂಬ ಅಹಂಕಾರ ಮತ್ತರಾದವೇ ತಕ್ಕ ಪ್ರಾಯಶ್ಚಿತ ಮಾಡುವುದು ಆದಿದೇವನಾದ ಎನ್ನ ಕರ್ತವ್ಯ. ಎಲ್ಲವೋ ಸುದರ್ಶನವೇ?
ಸ್ವಾಮಿ,
ಆದರೆ ಅಲ್ಲಲ್ಲೋ ಅಲ್ಲ, ಆದರೆ ಈಗ ಅದಲ್ಲೋಯಪ್ಪ. ಅಲ್ಲಲ್ಲ, ಅಹಂಕಾರ ಮತ್ತದ ಮತ್ತರಾದವರಿಗೆ ತಕ್ಕ ಪ್ರಾಯಶ್ಚಿತ ಮಾಡುವುದು ಆದಿದೇವನಾದ ಎನ್ನ ಕರ್ತವ್ಯ. ಎಲ್ಲೋ ಸುದರ್ಶನವೇ,
ಅವೋ ನಾರದವೇ,
ಈಗ ನಿನಗೆ ನಾನೇ ವಿಷ್ಣುವಿಗಿಂತ ಅಧಿಕನೆಂದು ಆತನು ಮಾಡದ ಕಾರ್ಯಗಳನ್ನು ನಾನು ಮಾಡಿರುವೆನೆಂದು ನಿನಗೆ ಹಮ್ಮು ಬಂದಿದೆ. ಅಹಂಕಾರ ಮತ್ತರಾದವರಿಗೆ ಈ ವೈಕುಂಠದಲ್ಲಿ ಸ್ಥಾನವಿಲ್ಲ ಸುದರ್ಶನ.
ಅವೋ ಸ್ವಾಮಿ,
ಆದ ಕಾರಣ ನನ್ನ ನಿನ್ನ ಯೋಗ್ಯತೆ ಬಲ ಬಲಗಳನ್ನು ತಿಳಿಯುವುದಕ್ಕಾಗಿ ನೀನು ಮಹಿಷ್ಮತಿ ನಗರದಲ್ಲಿ ಕೃತ್ಯವೀರ ಮಗನಾಗಿ ಜನಿಸಿ ಕಾರ್ತವೀರ ಅರ್ಜುನ ಎಂಬ ಹೆಸರಿನಿಂದ ಪ್ರಸಿದ್ಧನಾಗು. ಸುದರ್ಶನ,
ಅವೋ ಪರಮಾತ್ಮ,
ನಿನಗೆ ಮುಂದಿನ ದಾರಿ ತೋರುವರ್ಯಾರೆಂದು ಚಿಂತಿಸಬೇಡ. ನಾನೇ ದತ್ತಾತ್ರೇಯನೆಂಬ ಋಷಿಯಾಗಿ ಜನಿಸಿ ಸಕಲ ವಿದ್ಯೆಗಳನ್ನು ಧಾರೆ ಎರೆದು ತರುವಾಯ ಜಮದಗ್ನಿಯ ಕುಮಾರ ಪರಶುರಾಮನೆಂಬ ಹೆಸರು ಪಡಿವೆ. ಸುದರ್ಶನ,
ಅವೋ ನಾರಾಯಣ,
ಆಗ ನನಗೂ ನಿನಗೂ ಯುದ್ಧ ನಡೆಯಲಿ. ಈ ನಮ್ಮಿಬ್ಬರಲ್ಲಿ ಹೆಚ್ಚಿನ ಸೂರ್ಯರ್ಯಾರೆಂಬುದು ಈ ಜಾಗದ ಜನರೇ ನಿರ್ಧರಿಸಲಿ. ಎನ್ನ ಈಗಲೇ ಎನ್ನ ಕೃಪೆಯಿಂದ ಮಹಿಷ್ಮತಿ ನಗರವನ್ನು ಸೇರು ಸುದರ್ಶನ, ತಡ ಮಾಡದೆ ಈ ಕ್ಷಣ.
ದೇವಾದಿ ದೇವ, ಸ್ವಲ್ಪ ಅಪರಾಧಕ್ಕೆ ನನಗೆ ಎಂಥ ಶಿಕ್ಷೆ ಕೊಟ್ಟಿರುವೆ. ನನಗಂತೂ ಗರ್ವ ಬಂದಿದ್ದು ನಿಜ. ಆದರೆ ನಾನು ನಿನ್ನ ಸೇವಕನಾದ ನಿನ್ನ ಕೂಡ ಯುದ್ಧವ ಮಾಡಲೇ? ತಂದೆ ಮಕ್ಕಳು ಹೊಡೆದಾಡುವ ನಾಯವೇ? ಅಯ್ಯೋ ಶಿವ ಶಿವ, ನನಗೆ ಎಂಥ ಜ್ಞಾನ ಅವರಿಸಿತು. ನಾನೇ ವಿಷ್ಣುವಿಗಿಂತ ಅಧಿಕ ಬಲಶಾಲಿ ಎಂಬ ದುಷ್ಟ ನುಡಿಯನ್ನು ಬಾಯಲ್ಲಿ ಯಾತಕ್ಕೆ ಬಂತು? ಇದು ವಿಚಿತ್ರವೇ, ಎನಗಂತೂ ತಿಳಿಯದಂತಾಗಿತು. ನಾರಾಯಣ, ಜಗಕ್ಕ ಆಗು ಹೋಗುಗಳಿಗೆ ನೀನೇ ಕಾರಣ. ಇದನ್ನು ಅರಿತಾದರೂ ಅರಿಯದ ಜ್ಞಾನಿಯಾದೆ. ಎನ್ನ ತಪ್ಪನ್ನು ಕ್ಷಮಿಸು. ನಿನ್ನ ಆಜ್ಞೆಯಂತೆ ತೆರಳುವೆನು. ನಿನ್ನ ಆಜ್ಞೆಯಂತೆ ತೆರಳು ನಿನ್ನ ಎನ್ನ ಎನ್ನ ಆಜ್ಞೆ ಅನುಸರಿಸು. ಮುಂದಾದರೂ ನಿನ್ನ ಸೇವಕನಾದ ಮನ್ನಿಸು. ಲಕ್ಷ್ಮೀಪತಿ, ಹೊರಡುವನೇ ಈ ಜಾಗೃತಿ.
ಎಲ್ಲ ಸುದರ್ಶನ, ಕೇಳನ್ನೈತ ವಚನ.
ಆವೋ ಸ್ವಾಮಿ, ಅದೇನೋ ಸಂಸ್ಥಾನ
ಮದ ಎಂಬುದು ಅರಿಷಡ್ವಂಗಳಲ್ಲಿ ಐದನೇದು. ಇದಕ್ಕೆ ಹಮ್ಮು ಅಹಂಕಾರ ಎಂಬುದು. ಸುದರ್ಶನ, ಇದು ಮನುಷ್ಯನ ತೇಜಸ್ಸು ಎಂಬುದು ನಶಿಸಿ ನಾಶವಾಗುವ ಸಮಯದಲ್ಲಿ ಸರ್ವ ಮನುಷ್ಯ ಜೀವಿಗೂ ಬರುವುದು.
ಆವೋ ಸ್ವಾಮಿ, ಹೌದು ಸ್ವಾಮಿ.
ಅಂತ ಗರ್ವ ನಾಶವಾಗದಿದ್ದರೆ ಮದೋನ್ಮತ್ತನಾದ ನಿನ್ನಿಂದ ಯಾವ ಕಾರ್ಯವೂ ಆಗಲಾರದು. ಸುದರ್ಶನ,
ಓ ಸ್ವಾಮಿ,
ಆದ ಕಾರಣ ನೀನು ಜೈ ಸರಿ ಅದಾದ ಕಾರಣ ಮದೋನ್ಮತ್ತನಾಗಿ ಮಹಿಷ್ಮತಿಯಲ್ಲಿ ಜನಿಸಿದ ನಿನ್ನ ಸಂಹರಿಸಿ ನಿನಗುಂಟಾದ ಗರ್ವ ಮಳಿಸಿ ಎನ್ನ ಸೇವೆಗೆ ಖಂಡಿತವಾಗಿ ಧರಿಸುವೆನು ಸುದರ್ಶನ. ಮಾಡದಿರೋ ಮುಂದಿನ ಆಲೋಚನಾ.
ನಾರಾಯಣ, ನಿನ್ನಿಷ್ಟದಂತಾಗಲೇ. ಬಳೆ ಬಳಿರ್ಯಲೈ ಸಾರದೆ.
ಭೂಪತಿ,
ವಿಷ್ಣುವಿನ ಆಜ್ಞೆಯಂತೆ ಲೋಕಕಂಟಕರಾದ ಶಕ್ತಿಸುಧನ ಶಕ್ತಿಸುಧನ ಪ್ರಚೋದನೆಂಬ ತನುಜರು ಸಂಹರಿಸಿದೆ. ಅಚ್ಚುತನಯಕ್ಕಿಂತ ಭೂಲೋಕದ ಮಹೇಶ ನಗರಕ್ಕೆ ಪಯಣವನ್ನು ಮಾಡುವೆ. ಸಾರಥಿ, ಅತಿ ಜಾಗ್ರತೆ.
ಚಿತ್ತ ತಕ್ಕದ ಚಂದನ ತನ ತನಗರ ತನ ತಕ್ಕದ ತಗದಿತ್ತ ದಿತ್ತಾಯ್ದಗ ದಿತ್ತಾಯ್ದಗ ತಗಧೋ ಥೈದ ಥೈದ ದಿತ್ತ
ನಿನ್ನ ಇಷ್ಟದಂತಾಗಲಿ ದೇವ. ಇದೇ ನಾಟಕದಲ್ಲಿ ನಾರದನ ಪಾತ್ರ ಮಾಡಿದಂತ ಅವರು ಮಾ
ದಿತ್ತಾಯ್ದಗ ಜಗ ಥೈದಗ ದಿತ್ತಾಯ್ದಗ ತಗಧೋ ಥೈದ ಥೈದ ದಿತ್ತ
ತಡೆ ತಡೆ ಯಪ್ಪ.
ತತ್ವ
ಹೌದಾ? ಭಲೆ, ಹೌದಮ್ಮ.
ರಥಿನ ತಿತ್ತ ತಕ್ಕದ ಧೋಮ್ ತಕ್ಕದ ಧೋಮ್ ತಕ್ಕದ
ತಚ್ಚಂ ತಜಂ ತಚ್ಚಂ ತಜಂ ತತಿಗಣ ತೋಂ ತಗದಿತ್ತಗ ತೋಂ ತಗದೈ ತಗ ತೋಂ ತಗದಿತ್ತ.
ದಿವಿದಗ ದಿವಿದಗ ದಿತ್ತ
ಭಲೆ ಭಲೆ ಭಲೆ, ಹೌದಮ್ಮ, ಹೌದಮ್ಮ, ಹೌದಾ ಹೌದಾ
ದಿತ್ತಾಯ್ದಗ ದಿತ್ತಾಯ್ದಗ ಜಗದಾಯ್ದಗ ರಥಿನ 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 ದಿತ್ತಾಯ್ದಗ ದಿತ್ತಾಯ್ದಗ ತದೋಮ್ ದಿತ್ತ ತಕ್ಕ ಧತ್ತ ತರ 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 ಗರ ಗರ ತರ ತಕ್ಕ ದಿವಿದಗ ದಿವಿದಗ ದಿತ್ತ ದಿತ್ತಾಯ್ದಗ ದಿತ್ತಾಯ್ದಗ
ಹೌದಾ ಹೌದಾ.
ರೇಣುಕರಾಜ ಅಳಾರದನ ಆಟ ಮುಗ್ದಿಲ್ಲ.
ಲಕ್ಷ್ಮೀಪತಿ ಚೆನ್ನಾಗಿ ಹೇಳಿದಿ.
ನಾರದ,
ಗರ್ವದಿಂದ ಮೆರೆದವರು ಮದಪುಂದಿ ಮಾತನಾಡಿದರೆ ಆ ಸುದರ್ಶನನ್ ಕಾರ್ತವೀರ್ಯ ಅರ್ಜುನನಾಗಿ ಜನಸು ಎಂದು ಹೇಳಿದನು. ಶ್ರೀಮನ್ನಾರಾಯಣ, ನೀನೇ ಪರಶುರಾಮನಾದ ಮೇಲೆ ನಿನ್ನಿಬ್ಬರು ಕಲಹ ನೋಡುವ ಕಮಲ ನಯನ ನಿನ್ನ ಮೈಮೆ ತಿಳಿಯದೋ ಕಠಿಣ.
ನಿನ್ನ ಇಷ್ಟದಂತಾಗಲಿ ನಾರದರೆ.
ಶ್ರೀಧರ ಕೇಶವ ನಾರಾಯಣ, ಶ್ರೀಧರ ಶುಭಕರ ನಾರಾಯಣ, ಶ್ರೀಧರ ಕೇಶವ ನಾರಾಯಣ. ಈ ಜಗವೊಂದು ನಾಟಕ ಮಂದಿರ, ಈ ಜಗವೊಂದು ನಾಟಕ ಮಂದಿರ, ಜನರೆಲ್ಲ ಸೂತ್ರ ಗೊಂಬೆಗಳಯ್ಯ. ಈ ಜನರೆಲ್ಲ ಗೊಂಬೆಗಳಯ್ಯ, ನೀನಾಡಿಸಿದಂತ ಆಡುವರಯ್ಯ. ನೀನಾಡಿಸಿದಂತ ಹಾಡುವರಯ್ಯ, ನೀನೇ ದೇವ ನೀನೇ ನಂದ, ನೀನೇ ದೇವ ನೀಲಾಮಯನು. ಶ್ರೀಧರ ಶುಭಕರ ನಾರಾಯಣ, ಶ್ರೀಧರ ಶುಭಕರ ನಾರಾಯಣ, ಶ್ರೀಧರ ಕೇಶವ ನಾರಾಯಣ, ಜಯ ನಾರಾಯಣ ಜಯ ನಾರಾಯಣ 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 ನಾರಾಯಣ.
ಈ ಬಯಲಾಟ ನಾಟಕಗಳಿಗೆ ಮೈಕ್ ಸೆಟ್ಟು ಹಾಗೂ ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಬಹಳ ಹಳ್ಳಿಗಳಲ್ಲಿ ಈ ನಾಟಕದ ಒಂದು ಅಭಿರುಚಿಯನ್ನು ಕಂಡು ಈ ನಾಟಕದ ಸೇವೆಯನ್ನು ಮಾಡಿ ಇದರಲ್ಲಿ ಪಾತ್ರ ಮಾಡಿದ್ದಾನೆ. ಆ ಬಾಲಕನಿಗೆ ಶ್ರೀ ಶಾಂಭವಿಯು ಕರಿಯಪ್ಪದಾತನು ಆಯುರಾರೋಗ್ಯವನ್ನು.
ತಬಲಾ ವಾದಕರಾಗಿರ್ತಕ್ಕಂಥ ಬಾದ್ನಟ್ಟಿ ನಾಗೇಶ ಇವರು. ಅವರು ಆಂಧ್ರ ಕರ್ನಾಟಕ ವರ್ಷಕ್ಕೆ ಎಷ್ಟು ಆಟಗಳು ಹೋಗ್ತಾರೋ, ಎಷ್ಟು ಆಟ ಆಡಿಸ್ತಾರೋ ಲೆಕ್ಕಿಲ್ಲ ಜಮಿಲ್ಲ ಅಂತ.
ದೇವ, ತಾವು ದಾರೆಂದು ಕೇಳಿದೆ, ಬಂದಾರಂ ದಾರೆಂದು ಕೇಳಿದೆ ದೊರೆಯೇ ಭಾಗ್ಯಶ್ರೀಯೇ.
ಭೈರ್ಯ ಎಲೈ ಮಾನವ,
ದೇವ
ಚಟ್ ಚಟ ಎಂಬ ಶಬ್ದದಿಂದ ಗಗನದಲ್ಲಿ ಪ್ರಜ್ವಲಿಸುವ ತಳುಕೆಂಬ ಕೋಲ್ಮಿಂಚಿನ ಬೆಳಕಿನಂತೆ, ಪ್ರಕಾಶದಲ್ಲಿ ಸೂರ್ಯನಂತೆ, ಪರಾಕ್ರಮದಲ್ಲಿ ತ್ರಿವಿಕ್ರಮಂತೆ ಮೆರೆಯುವ ಹರಿಸಿದ ಮಾರ್ತಾಂಡ.
ಹರ
ಎಲ್ಲ ಮಾನವ ವೈರಿಗಳ ರುಂಡಗಳನ್ನು ಚಿನ್ನ ಛಿದ್ರ ಮಾಡುವ ಭುಜಬಲರ್ ದಂಡ ಅಂಗ ವಂಗ ಕಂಗ ಮಗಧ ಪೌರವ ಮೊದಲಾದ ದೇಶದ ರಾಜರು ಎನಗೆ ಭಯಗ್ರಸ್ತರಾಗಿ ಗಡಗಡನೆ ನಡುಗಿ ಅನ್ನ ಸನ್ನಿಧಾನಕ್ಕೆ ಕಪ್ಪ ಕಾಣಿಕೆ ತಂದೊಪ್ಪಿಸುವರು.
ದೇವಾ,
ಎಲ್ಲ ಮಾನವ
ದೇವಾ,
ಬಾಪು ಬಾಪುರೇ, ಇಂಥ ಅತ್ಯದ್ಭೀಕರ ರಣರಂಗದಲ್ಲಿ ಶೂರ ವೀರಾದಿ ವೀರ ಭೀಕರತರ ಗಂಭೀರ ತ್ರಿ ಜಗದ್ ಭಯಂಕರನ ಮುಂಭಾಗದಲ್ಲಿ ನಿಂತು ಮಾತನಾಡಿಸುವ ನೀನು ದರ್ಪಟ, ಮುಂದೆ ನೋಡಿ ಇಡೀ ಬಾಸಭಿಮಾನಿ ಆರ್ಭಟ.
ಓ ದೇವಾ, ನಾವು ದಾರಂದರೆ ನನ್ನ ಹೆಸರು ಚಾರ, ನನ್ನ ಹೆಂಡತಿ ಹೆಸರು ಚೆಂಡುವಿನ ಹಾರ. ಈಗಿನ ಕಾಲದಲ್ಲಿ ಸಾರಥಿಗೆ ಸೊಂಡಿಗೆ ಹಾರ ಹಾಕುವುದನ್ನು ಮರೆತಾರ. ಹೆಣ್ಣು ಮಕ್ಕಳ ಡ್ಯಾನ್ಸಿಗೆ ಮಾತ್ರ ಮೆಚ್ಚಿ ಹಾಕುವರು ಮಲ್ಲಿಗೆವಿನ ಹಾರ. ಹೇಗಿದ್ದರು ಈಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳದೇ ದರ್ಬಾರ. ನಮ್ಮ ಗಂಡಸರು ಮಾಡಿಸ್ತಾರ ಸೂಳೆಗೆ ನಾಲ್ಕೆಳೆಯ ಬಂಗಾರದ ಸರ. ಅದನ್ನು ಹಾಕಿಕೊಂಡು ಅವರು ಓಣೆಯಲ್ಲಿ ತಿರುಗಾಡ್ತಾರ ಗರ್ತಿಯಂಗ ಗರಾಗರ. ಅದನ್ನು ನೋಡಲಾರದೆ ಒಂದು ತಮ್ಮನ್ನು ಮಾತನಾಡಿಸುವ ಬೆಕ್ಕಿ ಸಾರಥಿ ನಾನಲ್ಲವೇನೋ ದೇವ? ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವ.
ಬಹಿರ್ಯ ಎಲೈ ಸಾರಥಿ,
ಭೂಪತಿ,
ಚಿತ್ತವನ್ನೆತ್ತೆತ್ತರ ಬದಲಾಯಿಸದಂತೆ ಗಮನದಿಟ್ಟು ಕೇಳು ಈ ವಿಕ್ರಮ ನಾಮಾಂಕಿತ ರೀತಿ.
ಚೆನ್ನಾಗಿ ಹೇಳಿರ ದೇವ.
ಬಹಿರ್ಯ ಎಲೈ ಸಾರಥಿ, ಚಟ್ ಚಟ ಎಂಬ ಎಣ್ಣೆಯ ಪಟುತರ ವೀರ ಬಬ್ಬೆ ಆರ್ಭಟಕ್ಕೆ ಅಷ್ಟದಿಗ್ಗಂ ತೆಗೆದು ಕುಲಗಿರಿ ಪರ್ವತಗಳ ದಟ್ಟ.
ಭೂಪತಿ,
ಎಲ್ಲ ಸಾರಥಿ, ಇದು ಅಲ್ಲದೆ ಎಣ್ಣೆಯ ಕೊಕ್ಕರೆ ಕುಡಿಮೀಸೆಯ ಆಕಾರಕ್ಕೆ ಆಕಾಶ ಮಂಡಲ ಕವಿದ ಮೇಘಗಳು ಎದುರಿ ಅನಿಗರಿ ಆರಂಭಿಸಿದವು.
ಭೂಪತಿ, ಹ
ಎಲ್ಲ ಸಾರಥಿ, ವೈರಿಗಳೆಂಬ ಬಂಡರ ಗುಂಡಿಗೆಗಳು ಅದುರಿ ಜರ್ಜರಿತವಾಗಿ ಎಪ್ಪಲಾಯಕ ಮೈಗೊಟ್ಟರು.
ಭೂಪತಿ, ಹ
ಎಲ್ಲ ಸಾರಥಿ, ಬಾಪು ಬಾಪುರೇ, ಇಂಥ ಮಹಾಭೀಕರ ವೀರಾದಿ ವೀರ ಮಹಾ ಸಂಪತ್ತಿನಿಂದ ಮೆರೆಯುವ ಮಹಾ
ದೇವಾ,
ಬಾಪು ಬಾಪುರೇ, ಇದು ಅಲ್ಲದೆ ಗುಡುಗು ಸಿಡಿಲಿನಂತಿರುವ ಎನ್ನ ಭೀಕರ ಶಬ್ದದ ಗರ್ಜನೆಗೆ ಸಬ್ರಾಜರು ನಿಬ್ಬೆರಗಾಗಿ ಗಿರಿಗೆ ವರಂ ಸೇರಿದರು.
ಹ ಬರ
ಎಲ್ಲ ಸಾರಥಿ, ಇಂಥ ಮಹಾಭೀಕರ ವೀರಾದಿ ವೀರ ಮಹಾ ಸಂಪತ್ತಿನಿಂದ ಮೆರೆಯುವ ಕಾಶ್ಮೀರ ನಗರ ಪರಿಪಾಲಿಸುವ ಶ್ರೀ ರೇಣುಕ ಮಹಾರಾಜರೆಂದು ಜೈಬೇರಿ ಮೂಡಿಸಲು ಸಾರಥಿ.
ಭೂಪತಿ, ವೀರ ಕಾಶ್ಮೀರದ ಅರಸರ ರೇಣುಕರಾಜ ಮಹಾರಾಜರು ನೀವಾದರೆ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವಾ ದಿವ್ಯ ಪ್ರಭಾವ?
ಬಹಿರ್ಯೇ ಎಲೈ ಸಾರಥಿ, ಈ ಸುಂದರವಾದ ಸಭಾ ಮಂದಿರಕ್ಕೆ ಬಂದ ಕಾರಣವೇನೆಂದು ಕೇಳಿದ್ಯಾ?
ಭೂಪತಿ, ಹೌದು ದೇವ,
ಎನ್ನ ಮಂತ್ರಿ ಸಾಮಾಂತರಿಂದ ನಮ್ಮ ರಾಜ್ಯದ ಸಮಾಚಾರ ಮಂ ತಿಳಿದುಕೊಳ್ಳುವ ಕಾರಣ ಬರಳುವಾಯಿತು ಕಂಡಿಯ ಸಾರಥಿ. ತಿಳಿದೇನ ಬಂದ ಸಂಗತಿ?
ತಿಳಿಯಿತು ಭೂಪತಿ. ಮುಂದೇನು ಸಂಗತಿ
ಬಹಿರ್ಯೇ ಎಲೈ ಸಾರಥಿ, ಬೇಗನೆ ನಮ್ಮರ ಮಂದಿರಕ್ಕೆ ಹೋಗಿ ಸರಿಗಾತರುಡಿ ಸಂಗೀತ ಸವಿಗಾನ ನರ್ತನದಲ್ಲಿ ತನ್ಮಯನಾದ ಎನ್ನ ಸುತೆಯಾದ ರೇಣುಕ ದೇವಿಯನ್ನು ಬರೆಯಲು ಸಾರಥಿ.
ಭೂಪತಿ? ಹ
ಹೋಗು ನೀನು ಅತಿ ಜಾಗೃತಿ.
ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗೃತಿ.
ಶ್ರೀ ಗೌರಿಯೇ ಪೊರೆಯೇ ಕರುಣೆಯೇ ಬೇಡುವೆ ನಿನ್ನ ಕೃಪೆಯ ಜನನಿಯೇ ನೀಡೆ ನಿನ್ನ ಸೇವೆ ತಾಯೇ ಶ್ರೀ ಗೌರಿಯೇ ಪೊರೆ. ಕ್ಷಿತಿಯೊಳು ಸತಿಗೆ ಪತಿಯಾಧಾರ, ಕ್ಷಿತಿಯೊಳು ಸತಿಗೆ ಪತಿಯಾಧಾರ, ನಂಬಿದೆ ಇನಿಯನ ಚರಣವ ಪೂರ. ನಂಬಿದೆ ಇನಿಯನ ಚರಣವ ಪೂರ, ನಾರಿಯ ಮೊರೆಯ ಆಲಿಸುತ್ತಾಯೆ.
ನಾರಿಯ ಮೊರೆಯ ಆಲಿಸುತ್ತಾಯೇ, ಘನ ಕರುಣವ ನೀಡೇಶವ, ನಿನ್ನ ನಂಬಿದ ಭಕ್ತರ ಬಿಡವದ ಸಲಹು ತಾಯಿಯೇ, ಜಗದಾಂಬೆಯೇ, ಭ್ರಮರಾಂಬೆಯೇ, ಜಗದಾಂಬೆಯೇ, ಶ್ರೀ ಗೌರಿಯೇ ಪೊರೆಯೇ ಕರುಣೆಯೇ, ಬೇಡುವೆ ನಿನ್ನ ಕೃಪೆಯ ಜನನಿಯೇ, ನೀಡೆ ನಿನ್ನ ಸೇವೆ ತಾಯೇ, ಶ್ರೀ ಗೌರಿಯೇ ಪೊರೆ.
ಹಾ, ಹೌದಾ? ಭಲ, ಹೌದಾ?